70ನೇ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಕೆಂಪೇಗೌಡ ಸರ್ಕ್ಯುಲರ್ ಪಾರ್ಕ್ನಲ್ಲಿ ಆಚರಿಸ್ತಾ ಇದ್ವಿ. ನಮ್ಮ ಮಾನ್ಯ ಶಾಸಕರ ಸಮ್ಮುಖದಲ್ಲಿ, ಶಾಸಕರ ನೇತೃತ್ವದಲ್ಲಿ. ಭಾಷೆ ಕನ್ನಡ ನಾಡು ನುಡಿ ಈ ಥರ ಹೆಚ್ಚಾದಾಗ ನಮ್ಮ ಭಾಷೆಯ ಉಳಿವಿಗೆ ಭಾಳ ಒಂದು ಮಹತ್ವ ಕೊಟ್ಟಂಗೆ ಆಗುತ್ತೆ. ಗೋಪಾಲಣ್ಣವ್ರದ್ದು ತುಂಬ ಪ್ರೋತ್ಸಾಹ ಇದೆ. ಗೋಪಾಲಣ್ಣವರ ನೇತೃತ್ವದಲ್ಲೇ ಗೋಪಾಲಣ್ಣವರ ಕೆಂಪೇಗೌಡ ನಾಡಪ್ರಭು ಕೆಂಪೇಗೌಡ ಅಸೋಸಿಯೇಷನ್ ಮೂಲಕ ಮಾಡಿಸ್ತಾರೆ.
ಕರ್ನಾಟಕದ ಇತಿಹಾಸದಲ್ಲಿ ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಯಿದು.
ನಾಡಪ್ರಭು ಕೆಂಪೇಗೌಡ ನಡಿಗೆದಾರರ ಸಂಘದಿಂದ ವಿಜೃಂಭಣೆಯಾಗಿ ನಡೆಸ್ಕೊಡ್ತಾ ಇದ್ದೀವಿ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಶ್ರೀ ಗೋಪಾಲಯ್ಯನವರು, ಹರೀಶ್ ಅವರು, ರಾಜೇಂದ್ರ ಕುಮಾರ್ ಅವರು, ಮೇಡಮ್ ಹೇಮಲತಾ ಮೇಡಮ್ ಅವರು ಹಾಗೂ ಡಾಕ್ಟರ್ ಮಂಜುನಾಥ್ ಗೌಡರು ಇವರು ಬಂದೋಗಿದ್ದಾರೆ. ಎಲ್ಲರಿಗೂ ಈ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಶುಭಾಶಯಗಳನ್ನು ಬಯಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಈ 70ನೇ ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆಯನ್ನು ನಮ್ಮ ಸರ್ಕ್ಯುಲರ್ ಪಾರ್ಕ್ನಲ್ಲಿ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಮಾನ್ಯ ಶಾಸಕರು ಹಾಗೂ ಮಾಜಿ ಮಂತ್ರಿಗಳು ಆದಂಥ ಗೋಪಾಲಯ್ಯನವರ ಸಹಕಾರದಿಂದ 1,500 ಜನಕ್ಕೆ ತಿಂಡಿ, ಕಾಫಿ ಎಲ್ಲ ಕಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ತಮ್ಮೆಲ್ಲರಿಗೂ ಆದರದ ಸುಸ್ವಾಗತ, ಸುಸ್ವಾಗತ, ಸುಸ್ವಾಗತ.
ಇವತ್ತು ನಂದಿನಿ ಬಡಾವಣೆಯ ಸರ್ಕ್ಯುಲರ್ ಪಾರ್ಕಿನಲ್ಲಿ 70ನೇ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇಲ್ಲಿ ನಮ್ಮ ಸಂಘದ ಪದಾಧಿಕಾರಿಗಳು ಮತ್ತು ಸಂಘದ ಬಡಾವಣೆಯ ಎಲ್ಲ ನಾಗರಿಕರು ಸಹಕಾರ ಕೊಟ್ಟಿದ್ದಾರೆ. ಮಾನ್ಯ ಶಾಸಕರು ನಮ್ಮೆಲ್ಲರ ಸಹಕಾರ ಕೊಟ್ಟು ಇವತ್ತು ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಜೈ ಕರ್ನಾಟಕ, ಜೈ ಕರ್ನಾಟಕ ಮಾತೆ.
ಜನಪದ ಗೀತೆಗಳಾಗಿರ್ಬೋದು ಬಹಳ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ತಾವೆಲ್ಲರೂ ಪಾರ್ಕಿನಲ್ಲಿ ನಡಿಗೆದಾರರೆಲ್ಲರೂ ನಮಗೆ ಅವರಿಗೆ ಇದು ಸಹಕಾರ ಕೊಡಬೇಕು. ಹಾಗೂ ನಮ್ಮ ನಾಗರಾಜ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಇವರಿಗೆ ನಮ್ಮ ಹೃತ್ಪೂರ್ವಕ ನಮ್ಮ ಕೆಂಪೇಗೌಡ ನಡಿಗೆದಾರರ ಸಂಘದಿಂದ ಸ್ವಾಗತ, ಸುಸ್ವಾಗತ ಮತ್ತು ನಮಸ್ಕಾರಗಳನ್ನು ಅರ್ಪಿಸ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮದಲ್ಲಿ ಈ ವೇದಿಕೆ ಎಲ್ಲ.
ಭಾರತೀಯ ಕಿಸಾನ್ ಸಂಘದ ವತಿಯಿಂದ ಈ ದಿನ ಕೆಂಪೇಗೌಡ ಉದ್ಯಾನವನದಲ್ಲಿ, ನಾಡಪ್ರಭು ಕೆಂಪೇಗೌಡ ಸಭಾಂಗಣದಲ್ಲಿ ತರಬೇತಿ ಕಾರ್ಯಾಗಾರವನ್ನು ಇಟ್ಕೊಂಡಿದ್ದೀವಿ. ಈ ಪ್ರಶಿಕ್ಷಣ ವರ್ಗದ ವಿಷಯ ಏನು, ರೈತರಿಗೆ ಕಿಸಾನ್ ಸಂಘದ ಮೂಲ ಪರಿಕಲ್ಪನೆ, ರೀತಿ ನೀತಿ ಮತ್ತು ಕಿಸಾನ್ ಸಂಘದ ಕಾರ್ಯವಿಧಾನಗಳು, ಹಾಗೆ ಕಿಸಾನ್ ಸಂಘ ಯಾವ ರೀತಿ ಗ್ರಾಮ ಸಮಿತಿಗಳಲ್ಲಿ ಕಾರ್ಯ ನಡೆಸ್ತದೆ, ಆ ನಿಟ್ಟಿನಲ್ಲಿ ನಗರ ಸಮಿತಿಗಳು ಯಾವ ರೀತಿ ಕಾರ್ಯ ನಡೆಸಬೇಕು ಅನ್ನುವಂಥ ವಿಷಯಗಳನ್ನು ಹೇಳ್ತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮ ಆಗಿದೆ. ಇದು ದೇಶದಲ್ಲಿ 6 ಲಕ್ಷ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮ ಆಗ್ತಾ ಇದೆ. ಈ ದಿನ ಬೆಂಗಳೂರಿನ ನಗರದಲ್ಲಿ ಬೆಂಗಳೂರಿನ ಕಾರ್ಯಕರ್ತರಿಗೆ ಈ ಕಾರ್ಯಕ್ರಮ ಆಗ್ತಾ ಇದೆ.
ಭಾರತೀಯ ಕಿಸಾನ್ ಸಂಘ ಬೆಂಗಳೂರು ಮಹಾನಗರದ ವತಿಯಿಂದ ಇವತ್ತು ಪ್ರಶಿಕ್ಷಣ ವರ್ಗ ನಡೀತಾ ಇದೆ. ಕಾರ್ಯಕರ್ತರಿಗೆ ತರಬೇತಿ ಕೊಡಬೇಕು ಅನ್ನೋ ಉದ್ದೇಶದಿಂದ, ಕಾರ್ಯಕರ್ತರನ್ನ ತಯಾರಿ ಮಾಡೋ ಉದ್ದೇಶದಿಂದ ಈ ಕಾರ್ಯಾಗಾರ ನಡೀತಾ ಇದೆ.
ಅವರ ಪತ್ನಿ ಉಪಾಮಿಯವರ ಸಹಕಾರದಿಂದ ನಮ್ಮ ಪಾರ್ಕಲ್ಲಿ ಭಾಳ ವಿಜೃಂಭಣೆಯಿಂದ ಪ್ರೋಗ್ರಾಮ್ ನಡೀತಾ ಇದೆ. 1,500ದಿಂದ 2,000 ಮಂದಿ ಊಟದ.
ಪರಿಸರ ಸಾಂಸ್ಕೃತಿಕ ಹಾಗೂ ನಡಿಗೆದಾರರ ಸಂಸ್ಥೆ.